ಹಚ್ಚ ಹಚ್ಚ. ಏನ್ ನಾಯಿ ಗಂಟು ಬೀಳ್ತಾವ ಇವು? ಹುಚ್ಚಿಗಿಚ್ಚ ಹಿಡ್ದಿತ್ತಂದ್ರ ನಮಗ್ ಕಡದ್ರ ನಮ್ ಗತಿ ಏನ? ಹಚ್ಚ ಹಚ್ಚ. ಹುಚ್ಚು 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 ನಾಯಿ ಕಡಿತಂದ್ರ ರೇಬಿಸ್ ರೋಗ ಬರ್ತೈತಿ. ನಾಯಿ ಹಂಗ ಒದ್ರಿ ಒದ್ರಿ ಸಾಯ್ತಾರ, ನಾಯಿ ಹಂಗ ಒದ್ರಿ ಒದ್ರಿ ಸಾಯ್ತಾರ, ನಾಯಿ ಹಂಗ ಒದ್ರಿ ಒದ್ರಿ ಸಾಯ್ತಾರ. ಹಚ್ಚ. ಹುಚ್ಚು ನಾಯಿ ಕಡಿತ ತರತೈತೆ ರೇಬೀಸ, ನಾಯಿ ಮಾತ್ರ ನಮಗ ಹರಡಲ್ಲ ರೇಬೀಸ. ಸೋಂಕು ಇರುವ ಬೆಕ್ಕು, ನರಿ, ಕುದುರೆ, ಟಗರು, ಹಸು, ಕುರಿ ಕೂಡ ಆಗಬಹುದು ಡೇಂಜರು. ಸೋಂಕಿರುವ ಪ್ರಾಣಿಯ ಜೊಲ್ಲಿನ ಸಂಪರ್ಕ ತೆರೆದ ಚರ್ಮದ ಮೇಲೆ ನೆಕ್ಕಿದರೆ, ಪರಚಿದರೆ ರೋಗ ಹರಡೋದಂತೂ ಪಕ್ಕ, ರೋಗ ಹರಡೋದಂತೂ ಪಕ್ಕ. ನೂರಕ್ಕೆ ನೂರರಷ್ಟು ರೇಬೀಸು ಮಾರಕ, ರೋಗದಿಂದ ರಕ್ಷಣೆಗೆ ಲಸಿಕೆ ಅವಶ್ಯಕ. ನೂರಕ್ಕೆ ನೂರರಷ್ಟು ರೇಬೀಸು ಮಾರಕ, ರೋಗದಿಂದ ರಕ್ಷಣೆಗೆ ಲಸಿಕೆ ಅವಶ್ಯಕ. ರೇಬೀಸು ರೋಗ ಲಸಿಕೆಯಿಂದ ಮಾಯ, ರೇಬೀಸು ರೋಗ ಲಸಿಕೆಯಿಂದ ಮಾಯ. ನಾಯಿ ಕಚ್ಚಿದ ಗಾಯಕ್ಕೆ ಪರಿಹಾರ ಕೇಳಿ ಈಗ. ನಾಯಿ ಕಚ್ಚಿದ ತಕ್ಷಣ ಗಾಯವನ್ನು ನಾವು ನಳದ ನೀರಲ್ಲಿ ಸಾಬೂನಿನಿಂದ ತೊಳೆದು ಒಣಗಿದ ಮೇಲೆ ಅಯೋಡಿನ್ನು ಹಚ್ಚಬೇಕು. ಮಣ್ಣು, ಸುಣ್ಣ, ಎಣ್ಣೆ, ವೀಳ್ಯದೆಲೆಯ ಹಚ್ಚಬಾರ್ದು. ಕಟ್ಟು ಹೊಲಿಗೆ ಬರೆಯನ್ನು ಹಾಕಬಾರ್ದು. ತಕ್ಷಣವೇ ಆಸ್ಪತ್ರೆಗೆ ಹೋಗಬೇಕು. ತಪ್ಪದೇ ಚಿಕಿತ್ಸೆಯ ಪಡೆಯಬೇಕು. ಆರೋಗ್ಯವಂತರಾಗಿ ಬದುಕಬೇಕು, ಆರೋಗ್ಯವಂತರಾಗಿ ಬದುಕಬೇಕು, ನಾವು ಆರೋಗ್ಯವಂತರಾಗಿ ಬದುಕಬೇಕು.